ಬರೀ ಚಿಂತೆಯಲ್ಲಿ ಮುಳುಗಬಾರ್ದು ಅನ್ನೋದಕ್ಕೆ ನಾನು ಒಂದು ಸವಿವರವಾದಂತಹ ಪ್ರೇರಣಾರ್ಥಕ ಕಥೆಯೊಂದಿಗೆ ಶುರು ಮಾಡ್ತೀನಿ ಇವತ್ತು. ನೋಡಿ ವೀಕ್ಷಕ ಮಿತ್ರರೇ, ಒಮ್ಮೆ ಒಂದು ಹಳ್ಳೀಲಿ ರಾಮ ಅಂತಕ್ಕಂಥ ಒಬ್ಬ ಯುವಕ ವಾಸ ಮಾಡ್ತಿದ್ದ. ಅವನಿಗೆ ಯಾವ ಕೆಲಸದಲ್ಲೂ ಯಶಸ್ಸು ಅಂತಕ್ಕಂಥದ್ದು ಸಿಗ್ತಾನೇ ಇರಲಿಲ್ಲ. ಎಲ್ಲಿ ಹೋದರೂ ಯಾವಾಗಲೂ ಚಿಂತೆಲೇ ಮುಳುಗ್ತಿದ್ದ. ಒಂದಿನ ಹಳ್ಳೀಲಿ ಒಬ್ಬ ಬುದ್ಧಿವಂತ ವ್ಯಕ್ತಿಯಾಗಿರ್ತಕ್ಕಂತಹ ಗೋವಿಂದ ಗುರೂಜಿಯವರನ್ನು ಭೇಟಿ ಮಾಡಲಿಕ್ಕೆ ತೀರ್ಮಾನ ಮಾಡ್ದ. ಅವನ ಕಷ್ಟಗಳನ್ನು ಗುರೂಜಿ ಹತ್ರ ಎಲ್ಲ ಹೇಳ್ಕೊಂಡ. ಆವಾಗ ಗುರೂಜಿ ಸ್ವಲ್ಪ ನಕ್ಕೊಂಡು ಹೇಳಿದ್ರು ಅವನಿಗೆ, ರಾಮ, ನಾನೊಬ್ಬ ಸಣ್ಣ ನೀ ಕೆಲಸ ಏನಾದರೂ ನೀನು ಕೊಟ್ಟರೆ ನೀನೇನಾದರೂ ಮಾಡ್ತೀಯಾ ಅಂತ ಗುರೂಜಿ ಕೇಳಿದರು. ಗುರೂಜಿ ಕೇಳಿದಾಗ ಅವನು ಹೌದು ಗುರೂಜಿ ಅಂತ ಒಪ್ಕೊಂಡ್ಬಿಟ್ಟ. ಅವರು ಗುರೂಜಿ ಅವರು ಅವನಿಗೆ ಒಂದು ಗ್ಲಾಸ್ ನೀರು ತುಂಬ ಕೊಟ್ಟು ಅದರಲ್ಲಿ ಉಪ್ಪು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕುಡಿ ಅಂತ ಹೇಳ್ಕೊಟ್ರು, ಉಪ್ಪು ಜಾಸ್ತಿ ಹಾಕಿಬಿಟ್ಟು. ರಾಮ ಒಂದು ಸ್ವಲ್ಪ ನೀರು ಕುಡ್ದ, ಆದರೆ ಆ ನೀರು ತುಂಬ ಉಪ್ಪು ಉಪ್ಪು ಅನ್ಸ್ಲಿಕ್ಕತ್ತು. ಅವನ ಮುಖ ಮಿಟ್ಕಿಸಿ ನೋಡಿ, ಇದು ಕುಡ್ಲಿಕ್ಕಾಗಲ್ಲ ಗುರೂಜಿ, ತುಂಬ ಉಪ್ಪಾಗಿದೆ ಅಂತ ಹೇಳ್ದ. ಗುರೂಜಿಯವರು ಹೇಳ್ತಾರೆ ನಕ್ಕೊಂತ, ಮತ್ತೆ ಅವನ ಹಳ್ಳದ ಹತ್ರ ಬಾ ನೀನು ಅಂತ ಕರ್ಕೊಂಡು ಹೋಗ್ತಾರೆ. ಹಳ್ಳದ ಹತ್ರ ಇರ್ತಕ್ಕಂಥ ಅಲ್ಲಿ ಒಂದು ಬಾವಿ ಇರ್ತದೆ, ಅಲ್ಲಿ ಒಂದು ಆ ಒಂದು ಬಾವಿಗೆ ಉಪ್ಪು ಕೊಟ್ಬಿಟ್ಟು ಹಾಕೋದಕ್ಕೆ ಅಂತ ಹೇಳ್ತಾರೆ. ಅವಾಗ ಈ ನೀರನ್ನು ಕುಡಿ ಅಂತ ಹೇಳ್ತಾರೆ. ರಾಮ ಇದನ್ನಲ್ಲ ಆ ಬಾವಿಯಲ್ಲಿರ್ತಕ್ಕಂತಹ ನೀರನ್ನು ಸೇದ್ಕೊಂಡು ಕುಡಿತಾನೆ. ಆ ನೀರು ತುಂಬ ಸ್ವಚ್ಛವಾಗಿರ್ತದೆ, ತಂಪಾಗಿರ್ತದೆ, ರಾಮನಿಗೆ ರುಚಿ ಆಗ್ತದೆ ಉಪ್ಪು ಹಾಕಿದ್ರೂ ಕೂಡ. ಚಿಂತೆ ಕೂಡ ಇದೇ ತರಹ ಇರ್ತದೆ. ಒಂದು ಗ್ಲಾಸ್ ನೀರಿಗೆ ಉಪ್ಪು ಹಾಕಿದರೆ ಆ ಉಪ್ಪು ನೀರು ಉಪ್ಪುಪ್ಪು ಅನ್ಸದೆ, ಅದು ಕುಡಿಲಿಕ್ಕಾಗಲ್ಲ. ಅದೇ ತರಹ ನಾವು ಆ ಒಂದು ಚಿಂತೆನ ಒಂದು ದೊಡ್ಡ ಹಳ್ಳದಲ್ಲೋ ಬಾವಿಲೋ ಅಥವಾ ದೊಡ್ಡ ಒಂದು ನದಿಲೋ ಹಾಕಿದರೆ ಅದು ದೊಡ್ಡದಾಗಿ ಭಾವಿಸಲ್ಲ. ನಮ್ಮ ಮನಸ್ಸನ್ನು ನಾವು ಹಳ್ಳದಷ್ಟು ದೊಡ್ಡದಾಗಿ ವಿಸ್ತರಿಸ್ಕೋಬೇಕು. ದೊಡ್ಡ ದೃಷ್ಟಿಕೋನದಲ್ಲಿ ನಾವು ವಿಚಾರ ಮಾಡಬೇಕು. ಚಿಂತೆಗಿಂತ ನಮ್ಮ ಭರವಸೆ ಏನಿರಬೇಕು, ದೊಡ್ಡದಾಗಿರಬೇಕು, ಶ್ರಮ ಇರಬೇಕು, ಧೈರ್ಯ ಇರಬೇಕು. ಆವಾಗ ಎಲ್ಲವೂ ಸರಿಯಾಗಿ ಇರ್ತದೆ ಅಂತ ಹೇಳ್ತೀವಿ. ಈ ರಾಮ ಇದಾರಲ್ಲ, ಈ ಒಂದು ಪಾಠವನ್ನು ಮನದಲ್ಲಿ ನೆನಪಿಟ್ಕೊಂಡು ಚಿಂತೆಯನ್ನೆಲ್ಲ ಬಿಟ್ಟು ಹೊಸ ಜೀವನ ಮಾಡಲಿಕ್ಕೆ ಶುರು ಮಾಡಿದ. ಈ ಒಂದು ಕಥೆಯಿಂದ ನಾವು ತಿಳ್ಕೊಳ್ಳೋದೇನಪ್ಪ ಅಂತಂದರೆ, ಜೀವನದಲ್ಲಿ ಬಂದಿರತಕ್ಕಂತಹ ಪ್ರತಿಯೊಂದು ಸಮಸ್ಯೆಯನ್ನು ದೊಡ್ಡ ದೃಷ್ಟಿಯಿಂದ ನೋಡಿದಾಗ ನಾವು ಚಿಂತೆಯಲ್ಲಿ ಮುಳುಗದೆ ನಾವು ನಮ್ಮ ನಮ್ಮ ಕೆಲಸ ಮಾಡ್ಕೊತ ಹೋಗ್ಬೋದು.
ಚಿಂತೆಯಲ್ಲಿ ನಾವೇನಾದರೂ ಮುಳುಗ್ಬಿಟ್ಟಿವಪ್ಪ ಅಂತಂದರೆ ನಾವು ಪ್ರತಿದಿನ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತೀವಿ. ಜೀವನದಲ್ಲಿ ಕಷ್ಟ ಅಂತಕ್ಕಂಥದ್ದು ಯಾರಿಗಿಲ್ಲ ಹೇಳ್ರಿ? ಎಲ್ಲರ ಲೈಫಲ್ಲೂ ಕಷ್ಟ ಇದ್ದೇ ಇದೆ ಅಲ್ವಾ? ಆದರೆ ಅವುಗಳ ಬಗ್ಗೆ ನಾವು ಅನಾಗತ್ಯ ಚಿಂತೆ ಮಾಡ್ತಾ ಅದರಲ್ಲೇ ಮುಳ್ಕೊಂಡು ಹೋಗ್ಬಿಟ್ರೆ ನಮ್ಮ ಆರೋಗ್ಯ ಏನಾಗ್ತದೆ, ನಮ್ಮ ಮನಸ್ಸು, ನಮ್ಮ ಭವಿಷ್ಯ ಹಾನಿಯಾಗಲ್ವಾ? ಇಂದು ಚಿಂತೆಯಲ್ಲಿ ಮುಳುಗೋದ್ಕಿಂತ ಅದರ ದುಷ್ಪರಿಣಾಮ ತುಂಬ ಇದ್ದಾವೆ. ಅದು ನಮ್ಮ ಆರೋಗ್ಯದ ಮೇಲೆ ಆಗಿರ್ಬೋದು. ಈಗ ನೋಡಿ, ನಾವು ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಒತ್ತಡ ಸೃಷ್ಟಿಯಾಗ್ತದೆ, ರಕ್ತದೊತ್ತಡ ಆಗ್ತದೆ, ಅಂದರೆ ಬ್ಲಡ್ ಪ್ರೆಷರ್ ಆಗ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತವೆ, ಹೊಟ್ಟೆಯ ಒಂದು ಅಸ್ವಸ್ಥತೆ ಆಗ್ತದೆ, ನಿದ್ದೆ ಮಾಡೋಕ್ಕಾಗಲ್ಲ. ಹೆಚ್ಚುವರಿಯಾಗಿ ನಾವು ಚಿಂತೆ ಮಾಡಿದರೆ ದೀರ್ಘಕಾಲದವರೆಗೂ ಇದೇ ಮುಂದುವರಿತಪ್ಪ ಅಂತಂದರೆ ನಾವು ಡಿಪ್ರೆಷನ್ಗೆ ಒಳಗೆ ಹಾಕ್ಬಿಡ್ತೀವಿ. ಮತ್ತು ಆಂಗ್ಸೈಟಿ ಡಿಸಾರ್ಡರ್ ಕೂಡ ನಮಗೆ ಬಂದ್ಬಿಡ್ತದೆ. ಹಾಗೆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ದಿನೇ ದಿನೇ ಕುಗ್ಗಿ ಹೋಗ್ತದೆ. ಚಿಂತೆಯಲ್ಲಿ ಮುಳುಗ್ತಕ್ಕಂಥವರ ಮನಸ್ಸು ಯಾವ ಥರ ಇರ್ತದಪ್ಪ ಅಂತಂದರೆ ಭಯಭೀತರಾಗಿರ್ತಾರೆ. ಅವರು ತಮಗೆ ಏನೂ ಮಾಡೋಕ್ಕಾಗಲ್ಲ, ನನಗೇನೂ ಆಗಲ್ಲ ಅಂತ ಒಂದು ನಂಬಿಕೆಯಿಂದ ಬದುಕ್ತಿರ್ತಾರೆ. ಆತ್ಮವಿಶ್ವಾಸ ಅಂತಕ್ಕಂಥದ್ದೇ ಇರಲ್ಲ ಅವರಿಗೆ, ಕುಗ್ಗೋಗಿರ್ತದೆ. ಹೊಸ ಅವಕಾಶಗಳನ್ನು ಬಳಸ್ಕೋತಕ್ಕಂಥ ಒಂದು ಸಾಮರ್ಥ್ಯ ಅವರಿಗೆ ತೀರೋಗಿರ್ತದೆ. ಹಾಗೆ ಚಿಂತೆಯಲ್ಲಿ ಜಾರಿರ್ದವ್ರಿಗೆ ನಿರ್ಧಾರ ತಗೊಳ್ಳೋಕ್ಕಾಗಲ್ಲ, ಮನಸ್ಸು ನೆಮ್ಮದಿಯಿಂದ ಇರಲಿಕ್ಕಾಗಲ್ಲ, ಗೊಂದಲಮಯವಾಗಿರ್ತದೆ. ಇದರ ಪರಿಣಾಮವಾಗಿ ಅವರು ತಪ್ಪು ನಿರ್ಧಾರವನ್ನು, ತಪ್ಪು ಆಯ್ಕೆಗಳನ್ನು ಜೀವನದಲ್ಲಿ ತಗೋತಾ ಹೋಗ್ತಾರೆ. ಮತ್ತು ನಾವು ಹೆಚ್ಚು ಚಿಂತೆ ಮಾಡ್ತಾ ಮಾಡ್ತಾ ಹೋದರೆ ನಮ್ಮ ನಡವಳಿಕೆ ಆಗಿರ್ಬೋದು, ನಮ್ಮ ಮಾತು ಆಗಿರ್ಬೋದು, ನಮ್ಮ ಮನಸ್ಥಿತಿ ಇತರರೊಂದಿಗೆ ಅಸಹನೀಯವಾಗಿರ್ತದೆ. ಇದರಿಂದ ಮನುಷ್ಯನ ಒಂದು ಸಂಬಂಧಗಳು ಹಾಳಾಗ್ತಾ ಹೋಗ್ತವೆ. ಕುಟುಂಬ ಮತ್ತು ಸ್ನೇಹಿತರೂ ಕೂಡ ದೂರ ಆಗ್ತಾ ಹೋಗ್ತಾರೆ. ಚಿಂತೆ ಪಟ್ಕೊಳ್ತಾ ಹೋಗ್ತಾ ಇದ್ದರೆ ಯಾವಾಗಲೂ ಭವಿಷ್ಯದ ಒಂದು ಭಯದಲ್ಲೇ ಇರ್ತೀವಿ. ಹೊಸ ಹೊಸ ಅವಕಾಶಗಳನ್ನು ಬಳಸ್ಕೊಲಿಕ್ಕೆ ಹೆದರಿಕೆ ಮಾಡ್ತೀವಿ. ಆವಾಗ ಹಿಂಜರಿತಾ ಹೋಗ್ತಾ ಹೋಗ್ತಾ ನಮ್ಮ ಜೀವನದಲ್ಲಿ ಮುಂದೆ ಹೋಗೋಕ್ಕೆ ನಮ್ಮನ್ನು ನಾವೇ ಬಿಟ್ಕೊಳ್ಳಲ್ಲ, ಎಲ್ಲದರಲ್ಲೂ ವಿಫಲಗೊಳ್ತಾ ಹೋಗ್ತೀವಿ. ನಾವು ಚಿಂತೆಯಿಂದ ಹೇಗೆ ತಪ್ಪಿಸ್ಕೋಬೇಕಪ್ಪ ಅಂತಂದರೆ ನಮ್ಮ ಚಿಂತೆಯನ್ನು ಬದಲಾಗಿ ಅದರ ಪರಿಹಾರದ ಕಡೆ ನಾವು ಗಮನ ಹರಿಸ್ಬೇಕು. ಮತ್ತು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಹಾಗೂ ನೆಗೆಟಿವ್ ಚಿಂತನೆಗಳ ಒಂದು ನಿವಾರಣೆ ಮಾಡ್ಕೋಬೇಕು. ಈ ಥರ ಮಾಡಿದರೆ ನಮ್ಮ ಮನಸ್ಸು ಶುದ್ಧವಾಗಿರ್ತದೆ. ಮತ್ತು ನಮ್ಮ ಸಮಸ್ಯೆಗಳನ್ನು ಏನಾದರೂ ಹಂಚ್ಕೊಳ್ಳಲು ಸ್ನೇಹಿತರನ್ನು ಭೇಟಿಯಾಗಬೇಕು.
ಒಳ್ಳೆ ಒಳ್ಳೆ ಸ್ನೇಹಿತರಿರ್ತಾರೆ. ಎಲ್ರಿಗೂ ಅವ್ರವ್ರ ಲೈಫಲ್ಲಿ ಆಪ್ತ ಮಿತ್ರ ಅಂತವರು ಇದ್ದೇ ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಸಮಸ್ಯೆಗಳನ್ನು ನಾವು ಡಿಸ್ಕಸ್ ಮಾಡಿದ್ರೆ ಮನಸ್ಸು ನಿರಾಳ ಆಗ್ತದೆ. ಮತ್ತು ಕುಟುಂಬ ಮತ್ತು ಮಾರ್ಗದರ್ಶಕರನ್ನು ನಾವು ಇಟ್ಕೊಂಡಿರಬೇಕು. ಒಳ್ಳೆ ಚಿಂತೆ ಮಾಡಿರಿ, ಆದರೆ ಅತಿ ಮಾಡಿದರೆ ಅದು ನಮ್ಮ ಜೀವನವನ್ನು ಹಾಳು ಮಾಡೋಷ್ಟಾಗ್ಬಿಡ್ತದೆ. ನಾವು ಚಿಂತೆಯಲ್ಲಿ ಮುಳುಗಬಾರ್ದು, ಚಿಂತೆಯನ್ನು ಗೆಲ್ಲಬೇಕು, ಜಯಿಸಬೇಕು. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಗಾಗಿ.